ಇವತ್ತು ನಾವು ಕೇಳೋ ಕತೆ ಕೇವಲ ವಿಜ್ಞಾನದ ಹೆಸರಿನಲ್ಲಿ ನಡೆದ ಒಂದು ಎಕ್ಸ್‌ಪೆರಿಮೆಂಟ್ ಅಲ್ಲ. ಇದು ಮಾನವನ ಮಾನಸಿಕ ಶಕ್ತಿ, ಆತ್ಮ, ನೆನಪುಗಳು ಇವೆಲ್ಲವನ್ನ ತೆಗೆದು ಕತ್ತಲೆಗೆ ತಳ್ಳಿದ ನಿಜವಾದ ಮಾನವನ ಪ್ರವಚನ. ಈ ಕತೆ ಒಂದು ಡಾರ್ಕ್ ಎಕ್ಸ್‌ಪೆರಿಮೆಂಟ್.
Congratulations. You have been accepted to take part in the sleep experiment.
ಸಾವಿರದ ಒಂಬೈನೂರ ಎಪ್ಪತ್ತೊಂದು ಶೀತ ಯುದ್ಧದ ದಿನಗಳು. ಸೋವಿಯತ್ ಸರ್ಕಾರ ಒಂದು ಜರ್ಮನ್ ಜೈಲಿನ ಭೂಗತ ಕೊಠಡಿಯಲ್ಲಿ ಒಂದು ರಹಸ್ಯ ಎಕ್ಸ್‌ಪೆರಿಮೆಂಟನ್ನು ಶುರು ಮಾಡುತ್ತೆ. ಇದರ ಹಿಂದಿನ ಉದ್ದೇಶ ಏನು ಅಂತಂದರೆ, ಮನುಷ್ಯ ನಿದ್ರೆ ಇಲ್ಲದೆ ಎಷ್ಟು ದಿವಸ ಬದುಕಬಲ್ಲ ಅಂತ, ಅವನ ಮಾನಸಿಕ ಸ್ಥಿತಿ ಎಷ್ಟು ದಿನ ಬದಲಾಗದೆ ಇರುತ್ತೆ ಅಂತ ನೋಡೋ ಎಕ್ಸ್‌ಪೆರಿಮೆಂಟ್ ಆಗಿರುತ್ತೆ. ಅವರು ಆ ಎಕ್ಸ್‌ಪೆರಿಮೆಂಟ್ ಮಾಡೋಕ್ಕೆ ಒಟ್ಟು ಐದು ಜನ ಕೈದಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅವರಿಗೆ ಏನು ಹೇಳ್ತಾರೆ ಅಂದರೆ, ನೀವು ಮೂವತ್ತು ದಿನ ನಿದ್ರೆ ಮಾಡದೆ ಉಳಿದ್ರೆ ನೀವು ಇಡೀ ಜರ್ಮನಿಯಲ್ಲಿ ಎಲ್ಲಿ ಬೇಕಾದರೂ ಓಡಾಡಬಹುದು, ನಿಮಗಿಷ್ಟ ಬಂದ ಹಾಗೆ ಇರಬಹುದು ಅಂತ ಆ ಕೈದಿಗಳಿಗೆ ಹೇಳಿರ್ತಾರೆ. ಅವರನ್ನು ಒಂದು ಹಗುರವಾದ ಬೆಳಕಿರುವ ಗ್ಯಾಸ್ ಚೇಂಬರ್ಗೆ ಹಾಕಲಾಗುತ್ತೆ.
You must complete all physical activities. We will be
ಹಳೆಯ ಬೆಡ್, ಹಸಿ ಆಹಾರಗಳು, ಹಣ್ಣುಗಳು, ನೀರು ಎಲ್ಲ ಇದ್ದರೂ ನಿದ್ರೆ ಮಾಡದ ಪರಿಸ್ಥಿತಿ ಅವರಿಗೆ ಇರುತ್ತೆ. ಅಲ್ಲಿ ಹಾಕಲಾಗುತ್ತೆ ಒಂದು ನ್ಯೂ ಟ್ರಯಲ್ ಪ್ರಯೋಗಾತ್ಮಕ ನಿದ್ದೆ ತಡೆಯುವ ಗ್ಯಾಸನ್ನು ಆ ಚೇಂಬರ್ ಒಳಗೆ ಹಾಕ್ತಾರೆ. ಮೊದಲ ಮೂರು ದಿನ ಸ್ನಾಯುಗಳು ದಪ್ಪ ಆಗೋದು, ಮಾತುಕತೆ ಹೆಚ್ಚು, ಆತ್ಮವಿಶ್ವಾಸ ತುಂಬಿರೋದೇ ಇರುತ್ತೆ. ಆದರೆ ಐದು ದಿನ ಐದನೇ ದಿನದಿಂದ ಅವರ ಮಾತುಗಳಲ್ಲಿ ಸಂಯಮ ಕಾಣಲಿಲ್ಲ. ಒಬ್ಬನು ಏನೇನೋ ಮನಸ್ಸಿಗೆ ಬಂದ ಹಾಗೆ ಆಡ್ತಾ ಕುಳಿತಿರ್ತಾನೆ. ಇನ್ನೊಬ್ಬ ಗೋಡೆ ಮೇಲೆ ಬಿಳಿ ಬಣ್ಣವನ್ನು ಕೈಯಿಂದ ಗೀಚಿ ತಿನ್ನೋ ಪ್ರಯತ್ನ ಮಾಡ್ತಿರ್ತಾನೆ. ಹೀಗೆ ಹದಿನೈದು ದಿನ ಕಳೆಯುತ್ತೆ. ಹದಿನೈದು ದಿನ ಆದ ಮೇಲೆ ಮೈಕ್ಗಳಿಂದ ಯಾರ ಮಾತುಗಳು ಅವರಿಗೆ ಕೇಳಿಸೋದಿಲ್ಲ. ಅದರ ಬದಲಿಗೆ ಬರ್ತಿರೋದು ಗೋಳು ಹಾಕೋ ಶಬ್ದ, ಗೋಡೆ ಕೆದರೋ ಧ್ವನಿ, ಅಲ್ಪ ಶಬ್ದ, ನಗು ಮಾತ್ರ ಅವರಿಗೆ ಕೇಳಿಸ್ತಿರ್ತದೆ. ಅಂದು ಬೆಳಿಗ್ಗೆ ಗೇಟ್ ಓಪನ್ ಮಾಡಿದ ಸಮಯ ಅಲ್ಲಿ ನಿಧಾನವಾಗಿ ಕಾಣಿಸ್ತದೆ ಗುಂಡಾಗಿದ್ದ ಕಣ್ಣುಗಳು, ಮೂಳೆ ಮಾತ್ರ ಉಳಿದಿರುವ ಶರೀರಗಳು. ಆದರೂ ಅವರಲ್ಲಿ ಜೀವಂತಿಕೆ ಇರುತ್ತೆ. ಅವರ ಎದೆಗೆ ಹಾರ್ಟ್ ಮಾನಿಟರ್ನ ಅಳವಡಿಸಿದ್ರು. ಆದರೆ ಶಾಕ್ ಅಂದರೆ ಗ್ಯಾಸ್ನ ಹಠಾತ್ ನಿಲ್ಲಿಸಿದ ನಂತರ ಅವರು ಕಿರ್ಚ್ತಿದ್ರು, ಕೈಯನ್ನು ಗೋಡೆಗಳಿಗೆ ಜೋರಾಗಿ ಹೊಡ್ಕೊಳ್ತಿದ್ರು, ಅವರು ಅಳುತ್ತಿದ್ರು. ಅವರು ಹೇಳೋದೇನೆಂದರೆ, ನೀವು ಆ ಗ್ಯಾಸನ್ನು ಮತ್ತೆ ಬಿಡಿ, ನಾವು ಜೀವಂತವಾಗಿರೋಕ್ಕೆ ಆ ಗ್ಯಾಸ್ ನಮಗೆ ಬೇಕು ಅಂತ ಹೇಳ್ತಿರ್ತಾರೆ. ಅಲ್ಲೇ ಇದ್ದ ಒಬ್ಬ ವಿಜ್ಞಾನಿ ಕೇಳ್ದ, ನೀವು ಯಾರು, ಮನುಷ್ಯನ ಸೈತಾನನ ಅಂತ ಕೇಳ್ತಾನೆ. ಒಬ್ಬ ಕೈದಿ ನಗುತ್ತಾ ಹೇಳ್ತಾನೆ, ನಾವು ನಾವು ನೀವು ನಿದ್ರೆ ಮಾಡೋ ವೇಳೆ ಒಳಗಡೆ ಬರುವ ಅಂಧಕಾರ, ನಾವೇ ನಿಮ್ಮೊಳಗೆ ಇರುವ ಶಾಪ ಅಂತ ಹೇಳ್ತಾನೆ. ಎಕ್ಸ್ಪೆರಿಮೆಂಟ್ ನಡೀತಾ ಇದ್ದ ಲ್ಯಾಬ್ ಒಳಗೆ ಎಲ್ಲ ವಿಜ್ಞಾನಿಗಳು ಉಸಿರೇ ತಡೆದಂತೆ ತಿರುಗಿ ನೋಡ್ತಾರೆ. ಅಲ್ಲಿ ಇರುವ ಕೈದಿಗಳು ಈಗ ಮನುಷ್ಯರಂತೆ ಕಾಣಿಸ್ತಿರ್ತಾರೆ. ಆದರೆ ಅವರ ಮನಸ್ಸು, ನಡತೆ, ಮಾತು ಎಲ್ಲವೂ ಮನುಷ್ಯರಿಗಿಂತ ರಾಕ್ಷಸರು ಆಗಿ ಹೋಗಿರ್ತಾರೆ. ಈಗ ವಿಜ್ಞಾನಿಗಳು ತಕ್ಷಣವೇ ಸೀದಾ ಒಂದು ಇಂಜೆಕ್ಷನ್ ಕೊಟ್ಟು ಅವ್ರನ್ನ ಶಾಂತ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಆದರೂ ಆದರೆ ಅದು ಬೇರೆ ಅಂತ ತಲುಪಿರುತ್ತೆ. ಒಬ್ಬ ಕೈದಿ ತಾನೇ ತನ್ನ ಎದೆಯ ಎದೆಯಿಂದ ಹೃದಯ ಎಳೆದು ಕೆಳಗೆ ಹಾಕಿ ಸತ್ತು ಹೋಗ್ತಾನೆ. ಇನ್ನೊಬ್ಬ ತನ್ನ ನಾಲಿಗೆ ಕಿತ್ತು ತಿಂತಾ ಇರ್ತಾನೆ. ವಿಜ್ಞಾನಿಗಳು ಇದನ್ನೆಲ್ಲ ನೋಡಿ ತುಂಬ ಶಾಕ್ ಆಗಿರ್ತಾರೆ. ಅವರಿಂದ ಹೊರಬರುತ್ತಿರೋದು ಮನುಷ್ಯನ ತಾಳ್ಮೆಯಲ್ಲ, ಅದರ ಪಕ್ಕದಲ್ಲಿ ಇರೋದು ಸೈತಾನಿನ ಕ್ರೂರತೆ. ಈ ಎಲ್ಲ ಘಟನೆ ನಡೆದ ಮೇಲೆ ಒಬ್ಬ ಕೈದಿ ಮಾತ್ರ ಉಳಿದಿರ್ತಾನೆ. ಅವನನ್ನ ಒಂದು ಡಾರ್ಕ್ ಸೆಕ್ಯೂರ್ ರೂಮ್ಗೆ ಕೊಂಡೊಯ್ತಾರೆ. ಅಲ್ಲಿಗೆ ಒಂದು ಒಬ್ಬ ಜರ್ನಲಿಸ್ಟ್ ಬರ್ತಾನೆ, ಮತ್ತೆ ಕೇಳ್ತಾನೆ, ನೀವು ಅಂತಿಮವಾಗಿ ಏನು ಆಗಬೇಕೆಂದು ಇಚ್ಛಿಸಿದ್ದೀರಾ ಅಂತ ಕೇಳ್ತಾನೆ. ಆ ಕೈದಿ ಒಂದು ನಗೆಯೊಡನೆ ಹೇಳ್ತಾನೆ, ನೀವು ನಿದ್ರೆ ಮಾಡೋ ವೇಳೆಗೆ ನಿಮ್ಮೊಳಗೆ ಏನೋ ಕತ್ತಲೆ ಇರುತ್ತದೆ, ಅದು ನಾನೇ. ನಾನು ನಿಮ್ಮ ಕನಸೊಳಗೆ ಭಯ ಆಗಿರ್ತೀನಿ. ಆ ಗ್ಯಾಸ್ ನನಗೆ ಬೇಕು, ಅದರಲ್ಲಿದ್ದರೆ ನಿಮ್ಮ ಕನಸಿಗೆ ಬರುವೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಹೇಳಿ ಅಲ್ಲಿಂದ ಮತ್ತೆ ಆ ಚೇಂಬರ್ ಒಳಗೆ ಓಡಿ ಹೋಗ್ತಾನೆ. ಈ ಕತೆ ಕಲ್ಪನೆಯಾಗಿರಬಹುದು, ಆದರೆ ಇಂಥ ಎಕ್ಸ್ಪೆರಿಮೆಂಟ್ ನಡೆದಿದ್ದರೂ ಆಶ್ಚರ್ಯ ಇಲ್ಲ ಅನ್ನೋದು ಈ ಯುಗದ ಸತ್ಯ. ನಿಮಗೆ ಈ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಸಿನಿಮ್ಯಾಟಿಕ್ Cinematic Word ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ.